ನೋಡಿ, ಹೊಸ ರೀತಿಯ ಈರುಳ್ಳಿ ಮತ್ತು ಕಡಲೆ ಹಿಟ್ಟಿನ ಪರೋಟ ಮೊಸರು ಬಜ್ಜಿ ಜೊತೆಗೆ, ಹೊಸ ಮೊಸರು ಬಜ್ಜಿ ಜೊತೆಗೆ. ಈ ಥರ ಪರೋಟ ಬಹುಶಃ ನಿಮಗೆ ಹೋಟೆಲಲ್ಲಿ ಕೂಡ ಸಿಗಲಿಕ್ಕಿಲ್ಲ. poornashri srushtiಗೆ ಸ್ವಾಗತ. ಇದು ನಾನು ಕಡಲೆ ಹಿಟ್ಟನ್ನು ಒಣದಾಗೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಸಣ್ಣ ಉರಿಲಿ ಸ್ವಲ್ಪ ಗಮ್ಮನ್ನಾಗಿ ಕೆಂಪಾಗೋ ಹಾಗೆ ಹುರ್ಕೋಬೇಕು. ಮತ್ತು ಇದಕ್ಕೆ ನಾನು ಬಿಡಿಸಿಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿ ಜಜ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಬಣ್ಣ ಬರೋವರೆಗೂ ಹುರ್ಕೊಂಡಿದ್ದೀನಿ. ಗಮ್ಮಂತ ವಾಸನೆಯೂ ಬರ್ತಾಯಿದೆ. ಇದನ್ನು ಬೆಳ್ಳುಳ್ಳಿ ಮತ್ತು ಶುಂಠಿನ ಜಜ್ಕೊಂಡಿದ್ದೀನಿ. ಈಗ ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕಿ ಚಿಟ್ಗುಟ್ಟಿದೆ ಅದು, ಅದಕ್ಕೆ ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಕಲೋಂಜಿ ಅಂತ ನಾನು ಹಾಕ್ತೀನಿ, ಅದನ್ನು ಹಾಕ್ತೀನಿ. ಇಷ್ಟ ಇರೋರು ಧನಿಯಾ ಬೀಜನ ಅರೆ ಬರೆ ಕುಟ್ಬಿಟ್ಟು ಹಾಕಬಹುದು. ನನಗೆ ಅದು ಇಷ್ಟ ಆಗಲ್ಲ, ಬಾಯಿಗೆ ಸಿಗುತ್ತೆ ಅಂತ. ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಮತ್ತು ಸ್ವಲ್ಪ ಅರಿಶಿಣ ಹಾಕೋಣ. ಮತ್ತು ಧನಿಯಾ ಪುಡಿನೂ ಸ್ವಲ್ಪ ಹಾಕ್ತೀನಿ ನಾನು ಇದಕ್ಕೆ. ಮತ್ತು ನಾವು ಕುಟ್ಕೊಂಡಿರೋಂಥ ಬೆಳ್ಳುಳ್ಳಿ ಮತ್ತು ಶುಂಠಿ ಕೂಡ ಹಾಕ್ಕೊಂಬಿಡೋಣ. ಇದನ್ನು ಒಂದು ಸ್ವಲ್ಪ ಮಗ್ಗಿಸ್ಕೋಬೇಕು. ಇದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಇದಕ್ಕೆ ಈಗ ಒಂದು ಸ್ವಲ್ಪ ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಬಣ್ಣ ಇರೋವಂಥದ್ದು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ನನ್ನ ಹತ್ರ ಇರೋದು ಇದೆ. ಈಗ ಕಲಸಿದ ಕೂಡಲೇ ಸ್ವಲ್ಪನ ಇನ್ನೊಂದು ಸ್ವಲ್ಪ ಮೊಸರು ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಮೊಸರು ಬಜ್ಜಿಗೋಸ್ಕರ ಸ್ವಲ್ಪ ಇದನ್ನು ಹಾಕ್ತಾಯಿದ್ದೀನಿ. ಇನ್ನು ಮಿಕ್ಕಿದ್ದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಪುಡಿ ಹಾಕ್ತೀನಿ. ಜೀರಿಗೆ ಪುಡಿನೂ ಉಪಯೋಗಿಸೋರು ಬೇಕಿದ್ದರೆ ಹಾಕ್ಕೋಬಹುದು. ಈರುಳ್ಳಿನೂ ಅಷ್ಟೇ, ಇನ್ನೂ ಸ್ವಲ್ಪ ಸಣ್ಣಗೆ ಹೆಚ್ಚಿದ್ರೆ ಇರಲಿ ಅನ್ನೋರು ಸಣ್ಣಕ್ಕೆ ಹೆಚ್ಕೋಬಹುದು. ಇವಾಗ ಇದಕ್ಕೆ ಕಡಲೆ ಹಿಟ್ಟು ಹುರಿದಿಟ್ಕೊಂಡಿರೋದನ್ನು ಸ್ವಲ್ಪ ಸ್ವಲ್ಪ ಹಾಕಿ ನೋಡೋಣ ಎಷ್ಟು ಹಿಡಿಸುತ್ತೆ ಅಂತ. ಅಷ್ಟರಲ್ಲಿ ಇವಾಗ ನಾನು ಒಣಗಿರೋ ಪುದೀನ ತಗೊಂಡಿದ್ದೀನಿ, ಚೆನ್ನಾಗಿ ಗರಿ ಗರಿ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿಕೊಂಡು ಈ ಮೊಸರು ಬಜ್ಜಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಫ್ರೆಶ್ದೇ ಒಂಥರ ಬೇರೆ ರುಚಿ ಬರುತ್ತೆ, ಇದ್ರದ್ದೇ ಒಂಥರ ಬೇರೆ ರುಚಿ ಬರುತ್ತೆ. ಮತ್ತು ಗೋಧಿ ಹಿಟ್ಟು ಚಪಾತಿಗೆ ಹಾಕ್ಕೊಂಡಿದ್ದೀನಿ, ಮಾಮೂಲಿ ಉಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಓಂ ಕಾಳುನು ಕೈಯಲ್ಲಿ ಸ್ವಲ್ಪ ಮ್ಯಾಶ್ ಮಾಡಿಬಿಟ್ಟು ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಹಾಕ್ಕೊಳ್ಳದೆ ಇದ್ರೂ ಪರವಾಗಿಲ್ಲ. ಸ್ವಲ್ಪ ಹಾಕ್ಕೊಳ್ತೀನಿ ನಾನಿವಾಗ.
ಚೆನ್ನಾಗಿ ಬೆರೆಸ್ಕೊಂಡಿದ್ದೀನಿ. ಈಗ ಒಲೆ ಆರಿಸಿ ಈಗ ಪೂರ್ತಿ ತಣ್ಣಗಾಗಬೇಕಿದು. ಬಿಸಿ ಬಿಸಿನೆಲ್ಲ ಯಾವುದೇ ಕಾರಣಕ್ಕೂ ಇಡೋಕ್ಕೆ ಹೋಗಬಾರ್ದು. ಆಮೇಲೆ ಈ ಮೊಸರು ಬಜ್ಜಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಅದ್ರ ಮೊಸರು ಹುಳಿ ನೋಡಿಕೊಂಡು ಬೇಕಿದ್ದವರು ಸಕ್ಕರೆ ಕೂಡ ಹಾಕ್ಕೋಬಹುದು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಮೊಸರು ಬಜ್ಜಿಗೆ ಸಾಸಿವೆ ಮತ್ತು ಇಂಗು ಹಾಕಿರೋ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇಂಗು ಅದಕ್ಕೂ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ನಿಮಗೆ ತೋರ್ಸೋಕ್ಕಾಗಲಿಲ್ಲ ಅಷ್ಟೇ. ಈಗ ಚಪಾತಿನ ಲಟ್ಟಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡೋಣ. ಎಣ್ಣೆ ಹಚ್ಕೊಂಡು ಇದಕ್ಕೆ ನಾವು ಮಾಡ್ಕೊಂಡಿರೋ ಪಲ್ಯ ಇರುತ್ತಲ್ಲ, ಅದನ್ನು ಎಲ್ಲ ಕಡೆಗೆ ಹರಡ್ಕೊಳ್ಳೋಣ. ಇದು ಮೋಸ್ಟ್ಲಿ ನೀವು ಈ ಥರ ಪರೋಟ ಮಾಡಿರಲಿಕ್ಕಿಲ್ಲ ಅಂದ್ಕೊಳ್ತೀನಿ ನಾನು. ಇದು ಸ್ವಲ್ಪ ವಿಭಿನ್ನವಾಗಿದೆ, ಅದಕ್ಕೆ ನಿಮಗೆ ತೋರಿಸೋಣ ಅಂತ. ಹೀಗೆ ಎಲ್ಲ ಕಡೆ ಹರಡ್ಕೊಂಡಿದ್ದಾಯಿತು. ಈಗ ಇದನ್ನು ಮಧ್ಯದಿಂದ ಹೀಗೆ ಇಷ್ಟು ಒಂದು ಕಡೆ ಸೀಳ್ಕೊಳ್ಳೋಣ. ಈಗ ಸೀಳ್ಕೊಂಡಿದ್ದನ್ನು ಇದು ಕಾಲು ಭಾಗದಷ್ಟು ತಗೊಂಡು ಹೀಗೆ ಮಡ್ಚ್ಕೊಳ್ಳೋಣ. ಇದನ್ನು ಮತ್ತೆ ಹೀಗೆ ಮಡ್ಚ್ಕೊಳ್ಳೋಣ. ಇದನ್ನು ಮತ್ತೆ ಈ ಕಡೆಯಿಂದ ಈ ಕಡೆಗೆ ಮಡ್ಚ್ಕೊಳ್ಳೋಣ. ಇದ್ರ ಮೇಲೆ ಬೇಕಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಹಿಟ್ಟು ಹದ್ಕೊಂಡು ಲಟ್ಸೋಣ. ಸ್ವಲ್ಪ ಲಟ್ಸೋಣ, ಪದರ ಪದರ ಚೆನ್ನಾಗಿರುತ್ತೆ. ನಾವು ಸುಮ್ಮನೆ ಮಧ್ಯೆ ಮಾತ್ರ ಇಟ್ಟು ಮುಚ್ತಾ ಇದ್ವಲ್ಲ, ಅದಕ್ಕಿಂತ ಇದು ಸ್ವಲ್ಪ ಚೇಂಜ್ ಬರುತ್ತೆ. ಮತ್ತು ಏನು ಹೊರಗಡೆನೂ ಬಂದುಬಿಡಲ್ಲ, ಹಾಗೆ ಇರುತ್ತೆ. ಇದನ್ನು ಕಾದಿರೋ ಹೆಂಚಲ್ಲಿ ನಾವು ಮಾಮೂಲಿ ಚಪಾತಿ ಸುಟ್ಟಂಗೆ ಸುಡೋಣ. ಈಗ ಸುಡೋದಕ್ಕೆ ಹಾಕಿದ್ದೀನಿ. ಮೀಡಿಯಮ್ ಉರಿನೇ ಇರಲಿ, ತುಂಬ ಜಾಸ್ತಿ ಉರಿ ಬೇಡ. ಒಳಗಡೆ ಪದರಗಳಿರುತ್ತಲ್ಲ, ಅದೆಲ್ಲ ಸ್ವಲ್ಪ ಸುಡಬೇಕು. ಅಷ್ಟರಲ್ಲಿ ಇನ್ನೊಂದನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ.
ನೋಡಿ, ನೋಡೋದಕ್ಕೂ ಆಕರ್ಷಕವಾಗಿದೆ ಅಲ್ವಾ? ಇನ್ನು ಸ್ವಲ್ಪ ದಪ್ಪ ತೆಳು ಅದು ನಿಮ್ಮ ಅಭಿರುಚಿಗೆ ತಕ್ಕ ಹಾಗೆ ನೀವು ಮಾಡ್ಕೋಬಹುದು. ಇವಾಗ ನಾವು ಮಾಡ್ಕೊಂಡಿದ್ದ ಮೊಸರು ಬಜ್ಜಿ ಇತ್ತಲ್ವ, ಅದ್ರ ಜೊತೆಗೆ ಇದು ಬಿಸಿ ಬಿಸಿಯಾದ ಪರೋಟ, ಈರುಳ್ಳಿ ಮತ್ತು ಕಡಲೆ ಹಿಟ್ಟಿನ ಪರೋಟ. ಹೊಸ ವಿಧಾನದಲ್ಲಿ ನೀವು ಸವಿದು ಹೇಗಿದೆ ಅಂತ ಹೇಳ್ತೀರಾ ಅಂತ ಅಂದ್ಕೊಳ್ತೀನಿ. ಪದರಗಳು ಚೆನ್ನಾಗಿ ಬಿಟ್ಕೊಂಡಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಈ ಕಡೆಯಿಂದನೂ ಅಷ್ಟೇ ಮೂರು ನಾಲ್ಕು ಪದರ ಆಗಿರುತ್ತೆ. ನೋಡಿ, ಈರುಳ್ಳಿ ಮತ್ತು ಕಡಲೆ ಹಿಟ್ಟಿನ ಪರೋಟ ಹೊಸ ರೀತಿ ಮೊಸರು ಬಜ್ಜಿ ಜೊತೆಗೆ.